ಎಷ್ಟೋ ಜನ ಹೆಣ್ಮಕ್ಳಿಗೆ ಥೈರಾಯ್ಡ್ ಸಮಸ್ಯೆ ಇದ್ದವರಿಗೆ ಮಕ್ಕಳಾಗೋದಿಲ್ಲ ಅಥವಾ ಪೀರಿಯಡ್ಸ್ ಕರೆಕ್ಟ್ ಸಮಯದಲ್ಲಿ ಆಗೋದಿಲ್ಲ ಅನ್ನೋ ಒಂದಿಷ್ಟು ಸಮಸ್ಯೆ ಇರುತ್ತೆ. ಆ, ಹೇಗೆ ಇದು ಥೈರಾಯ್ಡ್ಗೂ ಮತ್ತು ಗರ್ಭಕೋಶಕ್ಕೆ ಯಾವ ರೀತಿಯಾಗಿ ಕನೆಕ್ಟ್ ಆಗಿರುತ್ತೆ? ಆ, ಯಾರು ಯಾವ ರೀತಿಯಾಗಿ ಇದು ಪಿ ಲೇಟ್ ಪೀರಿಯಡ್ಸ್ ಆಗೋದಿರ್ಬೋದು ಅಥವಾ ಥೈರಾಯ್ಡ್ ಬಂದ ನಂತರ ಹೆಣ್ಮಕ್ಳು ದಪ್ಪ ಆಗೋದು ಅಥವಾ ಮಗು ಆಗುವ ಸಮಯದಲ್ಲಿ ಅವರಿಗೆ ಸಮಸ್ಯೆ ಆಗೋದು, ಇದು ಯಾವ ರೀತಿಯಾಗಿ ಕಾಡುತ್ತೆ madam?
Okay, thyroid problem common ಆಗಿದೆ ನಮ್ಮ ಏರಿಯಾದಲ್ಲೆಲ್ಲ, ಇದೆ ಇದ್ದೇ ಇದೆ. ಸೊ ಅದ್ರ ಪ್ರಾಬ್ಲಮ್ಸಿಂದ ಏನಾಗುತ್ತೆ ಅಂದರೆ, ಪೀರಿಯಡ್ಸ್ ಆದಾಗ ಜಾಸ್ತಿ ಬ್ಲೀಡಿಂಗ್ ಆಗೋದು, ಹೆವಿ ಮೆನ್ಸ್ಟ್ರಲ್ ಬ್ಲೀಡಿಂಗ್ ಅಂತೀವಿ. ಸೊ ಜಾಸ್ತಿ ಪೀರಿಯಡ್ಸ್ ಆಗೋ ಚಾನ್ಸ್ ಇರುತ್ತೆ. ಪ್ಲಸ್ ಇರ್ರೆಗ್ಯುಲರ್ ಸೈಕಲ್ಸು ಆಗುತ್ತೆ, ಮುಟ್ಟ ಆಗದೆ ಇರೋ ಥರನೂ ಆಗ್ಬೋದು. Thyroid hypothyroidism, mainly hypothyroidism, the hormone is reduced. So ಅವಾಗ ಏನ ಅವಾಗಿದ್ದಾಗ ಥೈರಾಕ್ಸಿನ್ ಕೊಡಬೇಕಾಗುತ್ತೆ ನಾವು ಟ್ಯಾಬ್ಲೆಟು. ಪ್ಲಸ್ ಅವಾಗ ಹೈಪೋಥೈರಾಯ್ಡಿಸಮ್ ಇದ್ದಾಗ ವೇಟ್ ಪುಟ್ ಆನ್ ಆಗುತ್ತೆ, ಫ್ಲೂಯಿಡ್ ರಿಟೆನ್ಷನ್ ಅದೆಲ್ಲ ಆದಾಗ. ಸೊ ನಾವು ನಾರ್ಮಲ್ಲಿನೂ when people come with irregular cycles, ಮುಟ್ಟಕ್ಕೆ ತೊಂದರೆ ಇದ್ದಾಗ ಥೈರಾಯ್ಡ್ ಟೆಸ್ಟ್ ಮಾಡಿಸೇ ಮಾಡಿಸ್ತೀವಿ. ಸೊ ಅವಾಗ ಡಯಾಗ್ನೋಸ್ ಆದಾಗ ಇಫ್ ಅದಷ್ಟೇ ಇರಲ್ಲ, there are so many things. ಬೇರೆ ಹಾರ್ಮೋನ್ ಟೆಸ್ಟ್ ಮಾಡಿ, ಸ್ಕ್ಯಾನ್ ಮಾಡಿ, if it is related to thyroid, T S H value ಜಾಸ್ತಿ ಇದ್ದರೆ then ಥೈರೋನಮ್ ಅದು ಹಾರ್ಮೋನ್, ಥೈರಾಕ್ಸಿನ್ ಹಾರ್ಮೋನ್ ಕೊಟ್ಟರೆ ಅದರಿಂದ ಮತ್ತೆ it can be controlled or corrected. Yeah.
ಆ, ಇನ್ನು ಗರ್ಭಕೋಶ ಕ್ಯಾನ್ಸರ್ ಒಂದಿಷ್ಟು ಜನರಿಗೆ ಇರುತ್ತೆ. ಆ, ಗರ್ಭಕೋಶದ ಕ್ಯಾನ್ಸರ್ ಇರುವವರು ಯಾವ ರೀತಿಯಾಗಿ ಜಾಗೃತಿ ವಹಿಸ್ಬೋದು ಅಥವಾ ಅದರಿಂದ ಯಾವ ರೀತಿಯಾಗಿ ಹೊರಗೆ ಬರ್ಬೋದು? ನಿಮ್ಮ ವೈದ್ಯಕೀಯ ಇದರ ಶಾಸ್ತ್ರದಲ್ಲಿ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ?
ಅರ್ಲಿ ಸ್ಟೇಜಸ್ ಇದ್ದರೆ ಸರ್ಜರಿ ಮಾಡಿ ತೆಗಿಬೋದು, ಚಾನ್ಸಸ್ ಆಫ್ ರಿಕರೆನ್ಸ್ ಕಮ್ಮಿ ಇರುತ್ತೆ. ಲೇಟರ್ ಸ್ಟೇಜಸ್ ಅದೆಲ್ಲ ಆದರೆ chemotherapy, radiotherapy, mainly C A cervix, cancer ಸರ್ವಿಕ್ಸಿಗೆ radiation ಕೊಡಬೇಕಾಗತ್ತೆ. ಸೊ ಅದು ಟ್ರೀಟ್ಮೆಂಟ್ ಇರುತ್ತೆ ಅವರಿಗೆ, ಅದರದ್ದೇ ಆದ ಸೈಡ್ ಎಫೆಕ್ಟ್ಸ್ ಎಲ್ಲ ಇರುತ್ತೆ. ಸೊ ಅವಾಗ ಅವರಿಗೆ ಸೈಕಲಾಜಿಕಲ್ ಸಪೋರ್ಟ್ ಕೊಟ್ಟು ಮಾಡಿದ್ರೆ ಅವರು ಅವ್ರು ಫೇಸ್ ಮಾಡಲೇಬೇಕದು, ಏನು ಮಾಡೋಕ್ಕಾಗಲ್ಲ. In a better way they can handle it.
ಆ, ಇನ್ನು ಗ- ಗರ್ಭಕೋಶದ ಇತ್ತೀಚೆಗೆ ಗರ ಹೆಣ್ಮಕ್ಳಿಗೆ ಆ, ಲಸಿಕೆಯನ್ನ ಕಂಡುಹಿಡಿದಿದ್ದಾರೆ ಗರ್ಭಕೋಶದ ಸಮಸ್ಯೆಗಳಿಂದ ಹೊರಗೆ ಬರಲಿಕ್ಕೆ. ಏನಿದು ಈ ಲಸಿಕೆ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಈಗ ನಾನು ಹೇಳ್ದಂಗೆ ninety eight percent cancer cervix, ಇದು ಲಸಿಕೆ ಇರೋದು ಮೇನ್ಲಿ ಗರ್ಭಕೋಶದ ಕಂಠದ ಕ್ಯಾನ್ಸರ್ಗೆ, that is cancer cervix. So ninety eight percent ಇರೋದು ಇನ್ಫೆಕ್ಷನಿಂದ ಆಗುತ್ತೆ. ನಾನು ಹೇಳಿದೆ ಲೇಟೆನ್ಸಿ ಇರೋದು ಆಲ್ಮೋಸ್ಟ್ ಟೆನ್ ಇಯರ್ಸ್ ಇನ್ಫೆಕ್ಷನ್ಗೂ ಕ್ಯಾನ್ಸರ್ಗೂ. ಸೊ ಅದು ಏನು ಮಾಡ್ತೀವಿ ನಾವು ಅಂದರೆ ಅದ್ರದ್ದು ಇದು ಕೊಡ್ತೀವಿ, vaccination is related to H P V vaccination ಅಂತ. ಸೊ ಅದೇನು ಮಾಡುತ್ತೆ, ಅದು ಆರ್ಗನಿಸಮನ್ನು ಅಲ್ಲಿ ಇದು ಮಾಡಿ ಪ್ರಿವೆಂಟ್ ಮಾಡಿ ಕ್ಯಾನ್ಸರ್ನ ಪ್ರಿವೆನ್ಷನ್ ಮಾಡುತ್ತೆ. ಬಟ್ ವ್ಯಾಕ್ಸಿನೇಷನ್ ಕೊಟ್ಟರು ಸ್ಕ್ರೀನಿಂಗ್ ಆಗಲೇಬೇಕು. ವ್ಯಾಕ್ಸಿನೇಷನ್ ತೊಗೊಂಡಿದ್ದೀರಾ ಅಂತ ಸ್ಕ್ರೀನಿಂಗ್ ಸ್ಟಾಪ್ ಮಾಡೋದಿಲ್ಲ. So twenty one to sixty five years screening ಮಾಡಿಸ್ಕೊಳ್ಬೇಕು age ಹೆಣ್ಮಕ್ಳು, ಅಥವಾ ಮದುವೆ ಆಗಿ ಮೂರು ವರ್ಷದ ಮೇಲೆ.
ಆ, ಯಾವ ಏಜ್ ಗ್ರೂಪ್ ಅವ್ರಿಗೆ ಈ ಲಸಿಕೆಯನ್ನ ನೀಡ್ತಾರೆ ಅಂತಂದ್ರೆ, ಇವಾಗ ಗರ್ಭಕೋಶ ಕ್ಯಾನ್ಸರ್ ಬಂದಿರುವವರು ಕೂಡ ಇದನ್ನ ತಗೊಳ್ಬೋದಾ ಅಥವಾ ಮುಂಜಾಗ್ರತೆ ಕ್ರಮವಾಗಿ ಆ, ಮುನ್ನೆಚ್ಚರಿಕೆಗೋಸ್ಕರ ಮಾತ್ರ ಈ ಲಸಿಕೆಯನ್ನ ನೀಡ್ತಾರಾ?
ಇದು ಲಸಿಕೆ ಇರೋದು ಅಂತಂದರೆ ನಾರ್ಮಲ್ ಪೀಪಲ್ಗೆ, ಮೇನ್ಲಿ ಹೆಣ್ಣು ಹುಡುಗಿಯರಿಗೆ nine to twenty five years age range ಇರೋದು ನೈನ್ ಟು ಫಾರ್ಟಿ ಫೈವ್ ಕೊಡ್ಬೋದು ಅಂತ, ಒಂಬತ್ತರಿಂದ ನಲವತ್ತೈದು ವರ್ಷ. ಇಂಡಿಯಾದಲ್ಲಿ nine to twenty six years ಅಂತ ಆ, ಬಂದಿದೆ ಇವಾಗ ಕ್ವಾಡ್ರಿವ್ಯಾಲೆಂಟ್. ಅದು ಎರಡು ವೈರಸ್ ಇರ್ಬೋದು, ಬೈವ್ಯಾಲೆಂಟ್ ವ್ಯಾಕ್ಸಿನು ಅಥವಾ ಕ್ವಾಡ್ರಿವ್ಯಾಲೆಂಟ್ ನಾಲ್ಕು ವೈರಸ್ಸು. ಇವಾಗ ರೀಸೆಂಟಾಗಿ ನ್ಯಾನೋ ವೈರಸ್, ನ್ಯಾನೋ ವ್ಯಾಕ್ಸಿನ್ ಅಂತ ಇದೆ. ಅಂದರೆ ಒಂಬತ್ತು ಥರ virus against, that is ಕಾ ಸೊ ಆ ಥರ ಇದ್ದಾಗ ಯಂಗರ್ ಏಜ್ ಅವ್ರಿಗೆ ಕೊಟ್ಟರೆ ಏನಾಗುತ್ತೆ, ಬಾಡಿ ಇಮ್ಯುನಿಟಿ ಚೆನ್ನಾಗಿರುತ್ತೆ ಹುಡುಗಿಯರದು. ಸೊ ಅವಾಗ ಮೋರ್ ಎಫೆಕ್ಟಿವ್ ಇರುತ್ತೆ. So nine to fourteen years age ಹುಡ್ head ಹುಡುಗಿಯರಿಗೆ ಏನು ಮಾಡ್ತೀವಿ, ಎರಡು ಡೋಸ್ ಕೊಡ್ತೀವಿ. ಅದಕ್ಕೆ dose requirement is less, point five M L. Twenty fifteen years to twenty six years three dose ಕೊಡಬೇಕಾಗತ್ತೆ. ಝೀರೋ ಫಸ್ಟ್ ಡೋಸ್, ಆಮೇಲೆ ಒನ್ ಆರ್ ಟೂ ಮಂತ್ಸ್ ಆದಮೇಲೆ third dose will be at six months.
ಆ, ಎಷ್ಟೋ ಹೆಣ್ಣು ಮಕ್ಕಳಿಗೆ ಬಿಳಿ ಮುಟ್ಟಿನ ಸಮಸ್ಯೆ ಇರುತ್ತೆ. ಆ, ಈ ಬಿಳಿ ಮುಟ್ಟು ಆ, ಕೆಲವೊಬ್ಬರಿಗೆ ರೆಗ್ಯುಲರ್ ಆಗಿ ಬಿಳಿ ಮುಟ್ಟಾಗ್ತಾ ಇರುತ್ತೆ. ಇನ್ನು ಕೆಲವೊಬ್ಬರಿಗೆ ಮಂತ್ಲಿ ಪೀರಿಯಡ್ಸ್ ಆಗುವ ಸಮಯ ಒಂದು ಟೂ ಡೇಸ್ ಬ್ಯಾಕ್ ಆ ಥರ ಆ, ಇದು ಏನು ಬಿಳಿ ಮುಟ್ಟಾಗುತ್ತೆ. ಏನಿದು ಬಿಳಿ ಮುಟ್ಟಿನ ಸಮಸ್ಯೆ ಅಂತಂದ್ರೆ ಏನು? ಇದು ಸಮಸ್ಯೆನ ಅಥವಾ ಕಾಮನ್ನ ಹೇಗೆ?
ಬಿಳಿ ಮುಟ್ಟು ಅಂದರೆ ಫಿಸಿಯೋಲಾಜಿಕಲ್, ನಾರ್ಮಲೂ ಇರ್ಬೋದು ಅಥವಾ pathological because of infection. Physiological ಅಂದರೆ ಪೀರಿಯಡ್ಸ್ ಹೆಣ್ಮಕ್ಳು ದೊಡ್ಡವರಾದಮೇಲೆ, ದೊಡ್ಡವ್ರು ಆಗುವಾಗ ಇನಿಷಿಯಲಿ ಫಿಸಿ ಪೀರಿಯಡ್ಸಲ್ಲಿ ಏನಾಗುತ್ತೆ, ಗರ್ಭಕೋಶದ ಕಂಠ, ಅದೇ ಸರ್ವಿಕ್ಸ್, ಅಲ್ಲಿ ಸಿಕ್ರಿಷನ್ ಆಗುತ್ತೆ ಹಾರ್ಮೋನಲ್ ಬಂದಮೇಲೆ. ಸೊ ಅವಾಗ ವೈಟ್ ಡಿಸ್ಚಾರ್ಜ್, ಬಿಳಿ ಮುಟ್ಟು ಆಗ್ಬೋದು. ಆ, ಬಿಳಿ ಮುಟ್ಟು ಯಾವಾಗ ಆಗುತ್ತೆ ಅಂತಂದರೆ at the time of ovulation, periods ಆಗಿ ಒಂದು ಟ್ವೆಲ್ ಟು ಫೋರ್ಟೀನ್ ಡೇಸ್ ಆ ಟೈಮಲ್ಲಿ ಆಗುತ್ತೆ ಬಿಳಿ ಮುಟ್ಟು. ಇದು ಫಿಸಿಯೋಲಾಜಿಕಲ್. ಅಥವಾ ಸೆಕ್ಷುವಲ್ ಅರೌಸಲ್ ಆದಾಗ ಅವಾಗೂ ಬಿಳಿ ಮುಟ್ಟಾಗುತ್ತೆ. ಸೊ ಇದೆಲ್ಲ ಹೇಗಿರುತ್ತೆ ಅಂದರೆ ಸ್ಮೆಲ್ ಇರಲ್ಲ, it is white, so green or ಆ ಥರ ಏನೂ ಇರಲ್ಲ, ಸ್ಮೆಲ್ ಇರಲ್ಲ, ಇಚ್ಚಿಂಗ್ ಇರಲ್ಲ ಆ ಥರ. ಪೆಥಾಲಜಿಕಲ್ ಅಂತಂದರೆ ಇನ್ ಬಿಟ್ವೀನ್ ಆಗೋದು. ಹೆಂಗಂದರೆ ಕರ್ಡಿ ಡಿಸ್ಚಾರ್ಜ್, ಮೊಸರು ಥರ ಡಿಸ್ಚಾರ್ಜ್ ಇರುತ್ತೆ, ಕ್ಯಾಂಡಿಡಿಯಾಸಿಸ್ ಅಂತೀವಿ. ಮೂರು ಮೋಸ್ಟ್ ಕಾಮನ್ ವೈಟ್ ಡಿಸ್ಚಾರ್ಜ್ಗೆ ಕ್ಯಾಂಡಿಡಿಯಾಸಿಸ್, ಟ್ರೈಕೋಮೋನಾಸ್ ಮತ್ತು ಬ್ಯಾಕ್ಟೀರಿಯಲ್ ವಜಿನೋಸಿಸ್. ಅವಾಗ ಫೌಲ್ ಸ್ಮೆಲ್ಲಿಂಗ್ ಇರುತ್ತೆ, ವಾಸನೆ ಬರುತ್ತೆ, ಇಚ್ಚಿಂಗ್ ಇರುತ್ತೆ. ಆ, ಅದ್ರ ಜೊತೆ ಯೂರಿನ್ ಇನ್ಫೆಕ್ಷನ್ ಆಗ್ಬೋದು, ಯಾಕಂದರೆ ದ ಅಲ್ಲೇ ಇರುತ್ತಲ್ವ ಜಾಗ. ಸೊ ಅವಾಗ ಯೂರಿನರಿ ಇನ್ಫೆಕ್ಷನು ಇರ್ಬೋದು. ಹ್ಞೂ ಆಮೇಲೆ ಗಂಡ ಹಸ್ಬೆಂಡು ಹೆಂಡತಿ ಸೇರ್ಕೊಂಡಾಗನು ನೋವು ಬರ್ಬೋದು. ಸೊ ಇದೆಲ್ಲ ಇದ್ದಾಗ ಪೆಥಾಲಜಿಕಲ್, ಅವಾಗ ಟ್ರೀಟ್ಮೆಂಟ್ ಬೇಕು ಅದಕ್ಕೆ.
ಟ್ರೀಟ್ಮೆಂಟ್ ಬೇಕಾಗುತ್ತೆ. ಓಕೆ ಓಕೆ ಇನ್ನು ಗರ್ಭಕೋಶದ ಸಮಸ್ಯೆ ಬರಬಾರ್ದು ಅಂತಂದರೆ, ಈಗ ಏನು ಪಿ ಸಿ ಒ ಡಿ ಸಮಸ್ಯೆ ಬರಬಾರ್ದು ಅಂದರೆ, ಒಬೆಸಿಟಿ ಇದ್ದಾಗ P C O D common ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ಒಬೆಸಿಟಿ ಇಲ್ಲ, ಅವರು ದಪ್ಪ ಇಲ್ಲ ಅಂತಂದ್ರೂ ಕೂಡ ಎಷ್ಟೋ ಜನರಿಗೆ ಪಿ ಸಿ ಒ ಡಿ ಸಮಸ್ಯೆಗಳಿರುತ್ತೆ. ಈ ಥರ ಪೀರಿಯಡ್ಸ್ ಸಮಸ್ಯೆ ಇರ್ಬೋದು ಅಥವಾ ಪಿ ಸಿ ಒ ಡಿ ಸಮಸ್ಯೆ ಇರ್ಬೋದು, ಈ ಸಮಸ್ಯೆಗಳಿಂದ ಹೊರಬರಲಿಕ್ಕೆ ನಮ್ಮ ಜೀ ಅಂದರೆ ನಾವು ಯಾವ ರೀತಿಯಾಗಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸ್ಬೋದು?
ಮೇನ್ ಥಿಂಗ್ ಫಸ್ಟ್ ಅಂದರೆ ನಾವು ತಿನ್ನೋ ಫುಡ್ಡಲ್ಲೇ ಚೇಂಜಸ್ ಆಗಿದೆ ತುಂಬ. ಮುಂಚೆ ಥರ ಫುಡ್ಡು ಇವಾಗಿಲ್ಲ. ತುಂಬ ಫರ್ಟಿಲೈಸರ್ಸು, ಫ್ರೂಟ್ಸಲ್ಲೂ ಹಾರ್ಮೋನ್ಸ್ ಎಲ್ಲ ಹಾಕ್ತಾರೆ. ಸೊ ಎವ್ರಿಥಿಂಗ್ ಅದು ತುಂಬ ಕಷ್ಟ ಆ ಪಾರ್ಟು. ಇನ್ನೊಂದೇನು ಅಂತಂದರೆ ಲೈಫ್ ಸ್ಟೈಲ್ ಮೇನ್ಲಿ. ಮುಂಚೆ ನಾವು ಮುಂಚೆ ಕಂಪೇರ್ ಮಾಡಿದಾಗ ಈ ಒಂದು ಮೇ ಬಿ ಹಂಡ್ರೆಡ್ ಇಯರ್ಸ್ ಆಗೋ ಅವಾಗ ಎಲ್ಲರೂ ಸಣ್ಣ ಇದ್ದರು. ಇವಾಗ ಕಂಪೇರಿಟಿವ್ಲಿ ದಪ್ಪ ಇದ್ದಾರೆ. ಅಲ್ಲಿ ತುಂಬ ಕೆಲಸ ಮಾಡ್ತಾಯಿದ್ರು, ಊಟ ಎಲ್ಲ ಅವಾಗ ಅಷ್ಟು ಸಿಗ್ತಾ ಇರಲಿಲ್ಲ. ಇವಾಗ ಓವರ್ ಫೆಡ್. ಇಂಡಿಯನ್ಸ್ಗೆ ಏನಂತಾರೆ, ಥಿನ್ ಫ್ಯಾಟ್ ಇಂಡಿಯನ್ಸ್ ಅಂತಾರೆ. ಅಂದರೆ ಈಗ ಹೊರಗಡೆ ಆ, ಬೇರೆ ದೇಶದಲ್ಲಿ, ವೆಸ್ಟರ್ನ್ ವರ್ಲ್ಡ್ ನೋಡಿದ್ರೆ ಅವರು ದಪ್ಪ ಇರ್ತಾರೆ, ಬಟ್ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಅಷ್ಟಾಗಲ್ಲ. ಬಟ್ ಇಂಡಿಯನ್ ಪಾಪ್ಯುಲೇಷನಲ್ಲಿ ನಮಗೇನು ಸಣ್ಣ ಇದ್ರೇನು the percentage of fat is more compare to foreign. So ನಮಗೆ ಡಿಸೀಸ್, ರೋಗ ಬರೋದು ತುಂಬ ಜಾಸ್ತಿ. ಸೊ ಅವಾಗ ಫ್ಯಾಟಲ್ಲೆಲ್ಲ ಹೋಗ್ಬಿಡುತ್ತೆ, ಲಿವರಲ್ಲೆಲ್ಲ ಹೋಗ್ಬಿಡುತ್ತೆ ಫ್ಯಾಟು. ಸೊ ಫ್ಯಾಟಿ ಲಿವರ್ ಆಗುತ್ತೆ, ಅದು ಕಾಮನ್ ಬಂದ್ಬಿಡುತ್ತೆ. ಟ್ರೈಗ್ಲಿಸರೈಡ್ ಜಾಸ್ತಿ ಆಗಿಬಿಡುತ್ತೆ, ಹಾರ್ಟ್ ಪ್ರಾಬ್ಲಮ್ಮು, ಆ ಥರ. ಸೊ ಅವಾಗ ಏನು ಮಾಡಬೇಕು ಇವಾಗ? Because the life style has change, ಕಷ್ಟ ಅಂದರೆ ತುಂಬ ಈಸಿ ಲೈಫ್ ಆಗಿಬಿಟ್ಟಿದೆ. ವಾಕಿಂಗ್ ಕಡಿಮೆ ಇದೆ, ಊಟ ಜಂಕ್ ಫುಡ್ ಜಾಸ್ತಿ ಹೊರಗಡೆದು, ಸ್ವಿ ಲೈಕ್ ಮನೇಲಿಗಿಂತಲೂ ಹೊರಗಡೆ ಆರ್ಡರ್ ಮಾಡೋದೇ ಆ, ಜಾಸ್ತಿ ಅಲ್ವಾ? ಸೊ ಈಗ ಹೊ- ಆ, ಹೊರಗಡೆ ಹೋದಾಗ ಓದೋದಕ್ಕೆಲ್ಲ ಹಾಸ್ಟೆಲ್ಗಿಂತಲೂ ಹೊರಗಡೆ easy accessible to junk food compare to ಮುಂಚೆ. ಸೊ ಇದೇ ಮೇನ್ ರೀಸನ್ ಆಗಿಬಿಟ್ಟಿದೆ. ಆಮೇಲೆ ಸ್ಟ್ರೆಸ್ನು ತುಂಬ ಆ್ಯಡ್ ಆಗುತ್ತೆ.
ಇನ್ನು ನಮಗೆ ಗರ್ಭಕೋಶದ ಸಮಸ್ಯೆ ಬಂದಿದೆ ಅಥವಾ ಗರ್ಭಕೋಶದ ಕ್ಯಾನ್ಸರ್ ನಮ್ಗೆ ಆಗಿದೆ ಅನ್ನುವಂಥದ್ದನ್ನ ಯಾವ ರೀತಿಯಾಗಿ ಕಂಡ್ಕೋಬಹುದು? ಅದರ ಲಕ್ಷಣಗಳು ಏನು ಕಾಣಿಸ್ಕೊಳ್ಳುತ್ತೆ ದೇಹದಲ್ಲಿ?
ಯೂಶಲಿ ಓಲ್ಡ್ ಏಜ್, ಅದಕ್ಕೆ ಎರಡು ಏಜ್ ಇರುತ್ತೆ, ಒಂದು thirty five to forty years, ಆ ಏಜಲ್ಲೂ ಆಗ್ಬೋದು. ಅವಾಗ ಕ್ಯಾನ್ಸರ್ ಆದರೆ ತುಂಬ ಸಿವಿಯರ್ ಆಗುತ್ತೆ. But more than sixty sixty five years ಆದ್ರೂ ಆಗುತ್ತೆ ತೊಂದರೆ, but they are more aggressive earlier. So ಏನಿರುತ್ತೆ ಅವ್ರಿಗೆ ಅಂದರೆ ಬಿಳಿ ಮುಟ್ಟು, ಬಿಳಿ ಮುಟ್ಟು, ವಾಸನೆ ಮುಟ್ಟು, ಕೆಂಪು ಮುಟ್ಟು, ಗಂಡನ ಜೊತೆ ಸೇರಿದಾಗ ಕೆಂಪು ಮುಟ್ಟು ಕಾಣಿಸ್ಕೊಳ್ಳೋದು, ಆ ಥರ. ಆಮೇಲೆ ಅಡ್ವಾನ್ಸ್ಡ್ ಏಜ್ ಇದ್ದರೆ ಅವರು ತೂಕ ಕಮ್ಮಿ ಆಗುತ್ತೆ, ಸಡನ್ನಾಗಿ ತೂಕ ಕಮ್ಮಿ ಆಗುತ್ತೆ. ಆಮೇಲೆ ಮಲೈಸ್, ಏನು ತಿನ್ನೋದು ಇಂಟ್ ಇಂಟ್ರೆಸ್ಟ್ ಇರಲ್ಲ ಒಂಥರ, ಆ ಥರ. These are the symptoms. ಅದಕ್ಕೆ ನಾವು ಇದೆಲ್ಲ ಆಗೋಕ್ಕಿಂತಲೂ ಮುಂಚೆನೆ, because we know latency ಹತ್ತು ವರ್ಷ ಇದೆ, ಅದಕ್ಕೆ ನಾವು ಸ್ಕ್ರೀನಿಂಗ್, ಪ್ಯಾಪ್ಸ್ಮಿಯರ್, ನಾವು ಒ ಪಿ ಡಿಯಲ್ಲಿ ಬಂದವ್ರಿಗೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಪೇಷಂಟ್ಗೂ ಕೌನ್ಸಿಲ್ ಮಾಡಿ ಪ್ಯಾಪ್ಸ್ಮಿಯರ್ ಮಾಡ್ತೀವಿ. So that is best way. ಅಂದರೆ prevention is better than cancer, because latency is ten years and early diagnose ಆದರೆ ನೈಂಟಿ ಪರ್ಸೆಂಟ್ ರಿಗ್ರೆಷನ್ ಆಗುತ್ತೆ. That is a reason ಸ್ಕ್ರೀನಿಂಗಿಗೆ ತುಂಬ ಇಂಪಾರ್ಟೆನ್ಸ್ ಕೊಡಬೇಕು.
ಕೊಡಬೇಕು. Okay, thank you doctor. Yes, ಕೇಳಿದ್ರಲ್ಲ ವೀಕ್ಷಕರೇ, ಪಿ ಸಿ ಒ ಡಿ ಸಮಸ್ಯೆ ಇರ್ಬೋದು ಅಥವಾ ಮುಟ್ಟಿನ ಸಮಸ್ಯೆ ಇರ್ಬೋದು, ಇನ್ನು ಕೆಲವೊಬ್ಬರಿಗೆ ಬಿಳಿ ಮುಟ್ಟು ಕಾಣಿಸ್ಕೊಳ್ಳೋದಿರ್ಬೋದು, ಅಥವಾ ಎಷ್ಟೋ ಜನರಿಗೆ ಗರ್ಭಕೋಶದ ಸಮಸ್ಯೆ. ಅಂದರೆ ಬೇರೆ ಫಾರಿನ್ ಕಂಟ್ರೀಸ್ಗಳಿಗೆ ನಾವು ಹೋಲಿಸಿದ್ರೆ ಇಂಡಿಯಾದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಡಬ್ಲ್ಯೂ ಎಚ್ ಒ ಪ್ರಕಾರ ಎರಡು ಸಾವಿರದ ಇಪ್ಪತ್ತರಲ್ಲಿ ಸಮಯ ಟ್ವೆಂಟಿ ಸಿಕ್ಸ್ ಪರ್ಸೆಂಟು ಗರ್ಭಕೋಶದ ಸಮಸ್ಯೆ ಕಣ್ ಅಂದರೆ ಇಂಡಿಯನ್ ಹೆಣ್ಣು ಮಕ್ಕಳಲ್ಲಿ, ಅಂದರೆ ಭಾರತೀಯ ಆ, ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡು ಬಂದಿದ್ದು. ಆ, ಇದಕ್ಕೆ ಮುಖ್ಯವಾಗಿ ನಾವು ಡಾಕ್ಟರ್ ಶರದಿನಿ ಅವರು ಹೇಳಿದ್ರು, ಮುಖ್ಯವಾಗಿ ಇದಕ್ಕೆ ಕಾರಣ ನಮ್ಮ ಲೈಫ್ ಸ್ಟೈಲ್ ಇರ್ಬೋದು, ಅಥವಾ ನಾವು ತಗೊಳ್ಳುವಂಥ ಸ್ಟ್ರೆಸ್ ಇರ್ಬೋದು, ಅಥವಾ ಭಾರತದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇರುವಂತಹ ಒಬೆಸಿಟಿ, ಅಥವಾ ನಾವು ತಗೊಳ್ಳುವಂಥ ಆಹಾರ ಕ್ರಮಗಳಲ್ಲಿ ಆ, ಏನು ಈ ರೀತಿಯಾದಂತಹ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗುತ್ತೆ. ಇದನ್ನೆಲ್ಲದನ್ನು ವ- ಏನು ಪರಿಹಾರ ಮಾಡ್ಕೋಬೇಕು ಅಂತಂದರೆ ಮೊದಲು ನಾವು ಆ- ಆಹಾರ ತಗೊಳ್ಳುವಂಥ ಆಹಾರದಲ್ಲಿ ಬದಲಾವಣೆ ಮಾಡ್ಕೋಬೇಕು. ಹಾಗೆಯೇ ಲೈಫ್ ಸ್ಟೈಲಲ್ಲಿ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಇದರಿಂದ ಮುಕ್ತರಾಗ್ಬೋದು. ಮತ್ತು ಗರ್ಭಕೋಶದ ಲಸಿಕೆ ಕೂಡ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ಆ, ಏನು ಆ, ಈಗ ಯಾವ ಏಜ್ ಅವ್ರಿಗೂ ಗರ್ಭಕೋಶದ ಲಸಿಕೆಯನ್ನು ಸೀಮಿತ ಮಾಡಿದಾರೋ ಆ ಏಜ್ ಅವರು ಈಗಲೇ ಹೋಗಿ ಗರ್ಭಕೋಶದ ಲಸಿಕೆಯನ್ನು ಪಡೆಯೋದ್ರಿಂದ ಮುಂದೆ ಆಗುವಂತಹ ಪರಿಣಾಮದಿಂದ ಹೊರಬರಬಹುದಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಪವನ್ ಜೊತೆ ಶಮ್ಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.